Hello friends, Kaveri Kannada medium ನಾಳಿನ ಭಾಗ ಏನಾಗಿದೆ ಅಂತ ನೋಡೋಣ ಬನ್ನಿ. ಕಾವೇರಿನ ಸಾಯಿಸೋದಕ್ಕೆ ಬಂದ ರೌಡಿನ ಅಗಸ್ತ್ಯ ನೋಡ್ತಾನೆ. ಆಗ ಅಗಸ್ತ್ಯನಿಗೆ ಸ್ವಲ್ಪ ಅನುಮಾನ ಬರುತ್ತೆ, ಆದರೂ ಏನೋ ಗೊತ್ತಿಲ್ಲದ ಥರ ಹೋಗ್ತಾನೆ. ಈ ಕಡೆ ಕಾವೇರಿ ಮತ್ತು ಅಗಸ್ತ್ಯ ರೂಮಿಗೆ ಬರ್ತಾರೆ. ರೂಮಿಗೆ ಬಂದು ಕಾವೇರಿ ಅಗಸ್ತ್ಯನ ಹತ್ರ ಹೇಳ್ತಾಳೆ, ನಮ್ಮಿಬ್ಬರ ಪ್ರೀತಿ ಬಗ್ಗೆ ಏನಾದರೂ ಹೇಳಿ ಅಗಸ್ತ್ಯ ಸರ್ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ನಮ್ಮಿಬ್ಬರ ಪ್ರೀತಿ ಬಗ್ಗೆ ಏನು ಹೇಳಲಿ ಕಾವೇರಿ ಅಂತ ಹೇಳ್ತಾನೆ. ಹೀಗೆ ಕಾವೇರಿ ಮತ್ತು ಅಗಸ್ತ್ಯ ಮಾತಾಡ್ತಾ ಇರುವಾಗ ಕಾವೇರಿಗೆ ಇದ್ದಿದ್ದಂಗೆ ತಲೆ ಸುತ್ತೋದಕ್ಕೆ ಶುರುವಾಗುತ್ತೆ. ಆಗ ಅಗಸ್ತ್ಯ ಏನಾಯಿತು ಕಾವೇರಿ, ಏನಾಯಿತು ಅಂತ ಕೇಳ್ತಾನೆ. ಆಗ ತಕ್ಷಣ ಕಾವೇರಿ ವಾಮಿಟ್ ಮಾಡ್ತಾಳೆ. ಆಗ ಅಗಸ್ತ್ಯ ತನ್ನ ಕೈನ ಕಾವೇರಿ ವಾಮಿಟ್ ಮಾಡುವಾಗ ಹಿಡಿದು ಅವಳು ವಾಮಿಟನ್ನೆಲ್ಲ ತೆಗಿತಾನೆ. ಏನಾಯಿತು ಕಾವೇರಿ, ಏನಾಯಿತು, ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ತಾಳೆ. ಆದರೆ ಕಾವೇರಿ ಬೇಡ ಅಗಸ್ತ್ಯ ಸರ್ ಅಂತ ಹೇಳ್ತಾಳೆ. ಆಗ ಕಾವೇರಿ ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ಟೆಸ್ಟ್ ಮಾಡಿ ನೋಡ್ತಾಳೆ. ನೋಡಿದರೆ ಕಾವೇರಿ ಪ್ರೆಗ್ನೆಂಟ್ ಆಗಿರ್ತಾಳೆ. ಅದನ್ನು ನೋಡಿ ಕಾವೇರಿಗೆ ನಂಬೋದಕ್ಕೆ ಆಗೋದಿಲ್ಲ. ಒಂದು ಕಡೆ ತುಂಬಾ ಖುಷಿ ಆಗುತ್ತೆ, ಇನ್ನೊಂದು ಕಡೆ ಅಳುನೂ ಬರುತ್ತೆ. ತುಂಬಾ ಖುಷಿ ಪಡ್ತಾಳೆ. ಹಾಗಾದರೆ ಕಾವೇರಿ ತಾನು ಪ್ರೆಗ್ನೆಂಟ್ ಅಂತ ಅಗಸ್ತ್ಯನ ಹತ್ರ ಹೇಳ್ತಾಳಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.